ಎಲ್ಲರಿಗೂ ನಮಸ್ಕಾರ. Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ದಯವಿಟ್ಟು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋನ ದಯವಿಟ್ಟು ಯಾರು ವಿದ್ಯಾವಂತರದೇ, ಯಾರು ಪ್ರಾಮಾಣಿಕವಾಗಿದ್ದಾರೆ, ಯಾರಿಗೆ ನನ್ನ ಜೀವನ ಚೆನ್ನಾಗಿರ್ಬೇಕನ್ನೋರು ಅದೇರಲ್ಲ, ಆ ಈ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿರಿ. ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೀವು ನನಗೆ ಬೈರಿ ಡೈರೆಕ್ಟಾಗಿ ನಡೀತದೆ, ಆದರೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಇದನ್ನು ಆದಷ್ಟು ಮಟ್ಟಿಗೆ ಶೇರ್ ಜಾಸ್ತಿ ಮಾಡಿರಿ. ಅತಿಥಿ ಶಿಕ್ಷಕರ ಸಂಬಳ ಹೆಚ್ಚಳ, ಹೌದು, ಹದಿನೈದು ಸಾವಿರಕ್ಕೆ ಏರಿಕೆ ಮಾಡಿದ್ದಾರೆ ಅತಿಥಿ ಶಿಕ್ಷಕರ ಸಂಬಳ. ಈ ಕಡೆ ಆಶಾ ಕಾರ್ಯಕರ್ತೆಯರ ಸಂಬಳ ಹತ್ತು ಸಾವಿರ ರೂಪಾಯಿಗೆ ಏರಿಕೆ ಮಾಡಿದ್ದಾರೆ. ಇದೊಂದು ಖುಷಿ ವಿಚಾರ. ಹೌದು, ಯಾಕಪ್ಪ ಅಂದ್ರೆ ಆಶಾ ಕಾರ್ಯಕರ್ತೆಯರು ಏನು ಮಾಡಿದಾರಪ್ಪ ಅಂದ್ರೆ ಹಗಲು ರಾತ್ರಿ ಎನ್ನದೇ ಸಾವಿರಾರು ಜನ ಕುಡ್ಕೊಂಡ, ಸಾವಿರಾರು ಜನ ಆಶಾ ಕಾರ್ಯಕರ್ತರಿಗೆ ಕುಡ್ಕೊಂಡು ಹಗಲು ರಾತ್ರಿ ಅಂದ ಪ್ರತಿಭಟನೆ ಮಾಡಿ ಮನೆ ಮುಖ ನೋಡ್ದ ಸರ್ಕಾರವನ್ನು ಎಚ್ಚರಿಸಿ ತಮ್ಮ ಸಂಬಳವನ್ನು ಹತ್ತು ಸಾವಿರಕ್ಕೆ ಏರಿಸ್ಕೊಂಡ್ರು ಅವರು. ಹೌದು, ನಾವೇನು ಮಾಡ್ಕೊಂಡಪ್ಪ ಅಂದ್ರೆ ಮೊಬೈಲ್ ನೋಡ್ಕೊಂಡು ಯಾರೋ ಒಬ್ಬ ರಾಜಕೀಯ ನಾಯಕನ ಮಾತಾಡಿದ, ಬೆಳಗಾವಿ ಅಧಿವೇಶನದಲ್ಲಿ ಯಾರೋ ಒಬ್ಬರು ರಾಜಕೀಯ ನಾಯಕರು ಮಾತಾಡಿದರು, ಅವ್ರು ಭಾಷಣ ಮಾಡಿದರು. ಅದ್ರ ಕೆಳಗಡೆ ನಾವೇನು ಮಾಡ್ತೀವಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಾಗ ಹೋಗಿ, ಸರ್ ದಯವಿಟ್ಟು ನಮ್ಮ ಅತಿಥಿ ಶಿಕ್ಷಕರ ಸಂಬಳವನ್ನು ದಯವಿಟ್ಟು ಹೆಚ್ಚಿಗೆ ಮಾಡಿರಿ, ಅತಿಥಿ ಶಿಕ್ಷಕರ ಸಂಬಳವನ್ನು ದಯವಿಟ್ಟು ಹೆಚ್ಚಿಗೆ ಮಾಡಿರಿ ಅಂತಂದು ಹೇಳಿದ್ವಿ. ಅದ್ರ ಜೊತೆಗೆ ನಾವು ಮತ್ತೇನು ಕಮೆಂಟ್ ಮಾಡಿದ್ವಪ್ಪ ಅಂದ್ರೆ, ಸರ್ ದಯವಿಟ್ಟು ಸಿ ಇ ಟಿ ಕಾಲ್ಫಾರ್ಮ್ ಮಾಡಿರಿ, ಶಿಕ್ಷಕರ ನೇಮಕಾತಿ ಮಾಡಿಕೊಡ್ರಿ. ಈ ಕಮೆಂಟನ್ನು ರಾಜಕೀಯ ನಾಯಕರು, ಮುಖ್ಯಮಂತ್ರಿ, ಡಿ ಸಿ ಎಮ್ ಆಗಿರ್ಬೋದು, ಇನ್ನುಳಿದ ಎಲ್ಲರೂ, ಶಿಕ್ಷಣ ಮಂತ್ರಿ ಆಗಿರ್ಬೋದು, ಎಲ್ಲ ಸಚಿವರು ಏನಪ್ಪ ಅಂದ್ರೆ ಆ ಕಮೆಂಟ್ಸ್ಗಳನ್ನು ಓದಿ ನಮ್ಗೆ ಏನು ಮಾಡಿದ್ರಪ್ಪ ಅಂದ್ರೆ ಅತಿಥಿ ಶಿಕ್ಷಕರ ಸಂಬಳ ಹದಿನೈದು ಸಾವಿರ ಮಾಡಿದರು ಮತ್ತು ಶಿಕ್ಷಕರ ನೇಮಕಾತಿ ಸದ್ಯದಲ್ಲಿ ಮೂವತ್ತೈದು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತ ಹೇಳಿದರು. ನಾಚಿಕೆ ಬರಂಗಿಲ್ಲ. ನಾ ಏನಂತೀನಿ, ಆಶಾ ಕಾರ್ಯಕರ್ತರು ನೋಡ್ರವ್ರು ಹಗಲಿ ರಾತ್ರಿ ಅವ್ರು ನಮ್ಮಷ್ಟು ಎಜುಕೇಟೆಡ್ ಅಲ್ಲ. ಆಶಾ ಕಾರ್ಯಕರ್ತರು ನಮ್ಮಷ್ಟ ಎಜುಕೇಟೆಡ್ ಅಲ್ಲ ಅವರು. ಅವರು ಬೀದಿಗಿಳಿದ ಸಾವಿರಾರು ಜನ ಬೀದಿಗಿಳಿದು ಪ್ರತಿಭಟನೆ ಮಾಡಿ ತಮ್ಮ ಸಂಬಳವನ್ನು ತಾವು ಹೆಚ್ಚಿಗೆ ಮಾಡ್ಕೊಂಡ್ರು. ನೀವು ಎಜುಕೇಟೆಡ್ ಅದಾರಲ್ಲ. ಅಂಬೇಡ್ಕರ್ ಹೇಳಿದ್ರೆ ಏನು ಹೇಳಿದ್ರು ಅಂಬೇಡ್ಕರ್ ಅವರು? ಪಾಪ ಅವ್ರು ಹೇಳಿ ಹೋದರು, ಶಿಕ್ಷಣ ಸಂಘಟನೆ ಹೋರಾಟ, ಶಿಕ್ಷಕರ ಶಿಕ್ಷಣವನ್ನು ಪಡ್ಕೊಡ್ರಿ, ಸಂಘಟಕರಾಗ್ರಿ, ಹೋರಾಟ ಮಾಡ್ರಿ ಅಂತ ಹೇಳಿದರು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಏನು ಮಾಡ್ಕೊಂಡಪ್ಪ ಅಂದ್ರೆ ಶಿಕ್ಷಣ, ಗರ್ವ, ಸ್ವಾರ್ಥ, ದರಿದ್ರ, ದಾರಿದ್ರ್ಯತನ ನಮ್ದು. ಶಿಕ್ಷಣ ಪಡ್ಕೊಂಡು ಏ I am educated, ನಾನು B A, B Ed, M A, M Ed, ನಾನು ಕ್ವಾಲಿಫೈಡ್ ಇದೀನಿ, ನಾನು ಗರ್ವ ಬತ್ ನಮಗೆ. ಆಮೇಲೆ ನಮಗೇನಿತ್ತು ಸ್ವಾರ್ಥ, ಯಾರಾದರೂ ಹೋರಾಟ ಮಾಡ್ಕೊಳ್ರಿ, ಯಾರಾದರೂ ಏನಾದರೂ ಮಾಡ್ಕೊಳ್ಳಿ, ನನಗೆ ಹೆಂಗಾದರೂ ಬಂದು ಲಾಭ ಬಂದರೆ ಸಾಕು, ಅವ್ರು ಹೋರಾಟ ಮಾಡ್ಕೊಳ್ಳಿ, ಇಲ್ಲಿ ನನಗೆ ಪೇಮೆಂಟ್ ಹಚ್ಚಾದ್ರೆ ಸಾಕು, ಅವ್ರು ಹೋರಾಟ ಮಾಡ್ಕೊಳ್ಳಿ, ಇಲ್ಲಿ ಶಿಕ್ಷಕರು ಕಾಲ್ಫಾರ್ಮ್ ಆದ್ರೆ ಸಾಕು. ಅದರಿಂದ ಏನಾಗುತ್ತೆ ಅಂದ್ರೆ ದರಿದ್ರ ಮತ್ತು ದಾರಿದ್ರ್ಯತನ ಎಲ್ಲ ಕೂಡ ಆಗುತ್ತೆ. ಹೌದು, ಥಂಬ್ನೇಲಿ ಇಟ್ಟಿದ್ದು ನಾನು ಏನಂತೇಳಿ ಅತಿ ಶಿಕ್ಷಕರ ಸಂಬಳ ಹೆಚ್ಚಳ ಆಗಿರುತ್ತೆ. ಈ ಹೆಂಗೆ ಹೆಚ್ಚಳ ಆಗ್ತದೆ ಅದು? ಶಿಕ್ಷಕರ ನೇಮಕಾತಿ ಹೆಂಗಾಗ್ತದೆ ಅದು? ಕೇವಲ ಎರಡು ನೂರ ಇಪ್ಪತ್ತೆಂಟು ಜನ ನಮ್ಮ ರಾಜ್ಯವನ್ನು ಆಳ್ತಾ ಇರಬೇಕಾದ್ರೆ, ಸಾರಿ ಅಂಕಿ ಸಂಖ್ಯೆ ತಪ್ಪಾಗ್ಬೋದು, ರಾಜ್ಯವನ್ನು ಆಳ್ತಾ ಇರಬೇಕಾದ್ರೆ ಲಕ್ಷಾಂತರ ಜನರ D Ed, B Ed, M A qualified ಮಾಡ್ಕೊಂಡು ಲಕ್ಷಾಂತರ ಜನ ಅದಿರಲ್ಲ.
ಅದೇನೇ ಇಲ್ಲ. ಯಾರಾದರೂ ಹೋರಾಟಕ್ಕೆ ಬರ್ತೀರಿ? ಯಾರಾದರೂ ಒಬ್ರು ಸರಿ ಈ ದಿನ ನಾವು ಹೋರಾಟ ಮಾಡೋಣ ಒಬ್ರಾದ್ರೂ ಹೇಳ್ತೀರಿ? ಯಾರು ಒಬ್ಬರು ಅದ್ರ ಬಗ್ಗೆ ಮಾತಾಡಂಗಿಲ್ಲ. ನಾನು ನೋಡಿದ್ದೆ ಮೊನ್ನೆ ಆಶಾ ಕಾರ್ಯಕರ್ತರು ಮುಖ್ಯಮಂತ್ರಿಯವರು ಮಾತಾಡ್ತಾ ಇದ್ರು, ಹೌದು ಎಂಟು ಸಾವಿರ ರೂಪಾಯಿ ಅವ್ರ ಸಂಬಳವನ್ನು ಹೆಚ್ಚಳ ಮಾಡಿದ್ದೀನಿ, ಇನ್ನು ಎರಡು ಸಾವಿರ ರೂಪಾಯಿ ಇತರೆ ಭತ್ಯೆಗಳನ್ನ ಕೂಡಿಸಿ ಎರಡು ಸಾವಿರ ರೂಪಾಯಿ ಕೂಡಿಸಿದ್ರೆ ಏನಾಗ್ತದಪ್ಪ ಅಂದ್ರೆ ಅವ್ರಿಗೆ ಹತ್ತು ಸಾವಿರ ಆಗ್ತದೆ. ಒಟ್ಟಿನಲ್ಲಿ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಸಂಬಳವನ್ನು ನಾನು ಹೆಚ್ಚಿಗೆ ಮಾಡಿದ್ದೀನಿ, ಪ್ರತಿಭಟನೆಯನ್ನು ಹಿಂದೆ ತೊಗೊಂಡಿದ್ದಾರೆ ಅಂತ ಮುಖ್ಯಮಂತ್ರಿ ಹೇಳ್ತಾರೆ. ಆದರೆ ಕಮೆಂಟ್ ಬಾಕ್ಸ್ನಾಗ ಹೋಗಿ ನಾನು ಕಮೆಂಟನ್ನು ಓದಿದಾಗ ಅಲ್ಲಿ ಯಾರೋ ಒಬ್ಬರು ಮಹಾಶಯವರು ಏನು ಮಾಡಿದ್ರಪ್ಪ ಅಂದ್ರೆ, ಸರ್ ಅತಿಥಿ ಶಿಕ್ಷಕರ ಸಂಬಳವನ್ನು ದಯವಿಟ್ಟು ಹೆಚ್ಚಿಗೆ ಮಾಡಿ. ನಾ ಈ ರಾಜಕೀಯ ನಾಯಕರು ಶಿಕ್ಷಕರ ಬಗ್ಗೆ ಮಾತಾಡಿದಾಗ ಅಲ್ಲಿ ಹೋಗಿ ಕೆಳಗಡೆ ನೋಡಿರ್ತೀನಿ, ಒಂದು ಮೂರು ಜನ ಏನು ಮಾಡಿರ್ತಾರಪ್ಪ ಅಂದ್ರೆ ಸರ್ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಡಿ ಅಂತ ಕಮೆಂಟ್ ಮಾಡಿರ್ತಾರೆ. ಆ ಮೂರು ಜನ ಅವ್ರು ಮಾಡಿದ್ರೆ ಇಬ್ಬರು ಜನ ಏನು ಮಾಡಿರ್ತಾರಪ್ಪ ಅಂದ್ರೆ ಸರ್ ಅತಿಥಿ ಶಿಕ್ಷಕ ಸಂಬಳವನ್ನು ಹೆಚ್ಚು ಮಾಡಿ. ಅಲ್ಲ, ನೀವು ಎಜುಕೇಟೆಡ್ ಅದಿರೋ ಏನು ದನ ಕಾಯೋದಿರೋ? ನಿಮಗೆ ಸಿಟ್ಟು ಬಂದ್ರೆ ಕಮೆಂಟ್ ಬಾಕ್ಸ್ ನಾನು ಬೈದು ಸಿಕ್ಕಾಪಟ್ಟೆ ಬೈ, ನಾ ಬೈಸ್ಕೊಳಕ್ಕೆ ರೆಡಿ ಇದ್ದೀನಿ. ಹ್ಞೂ ಒಂದ್ಸಲ ಹೋರಾಟ ಕೇಳಿದ್ದೇವಪ್ಪ ಅಂದ್ರೆ ಬೈಸ್ಕೊಳಕ್ಕೆ ರೆಡಿ ಇದ್ದೀನಿ ನಾನು. ಕಮೆಂಟ್ ಬಾಕ್ಸ್ನಾಗ ಶಿಕ್ಷಕರ ಸಂಬಳ ಹೆಚ್ಚು ಮಾಡತ್ತಂತ ಹೇಳ್ತಿರಲ್ಲ, ನನಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರು ಪಾಪ. ನಂಗೆ ಆ ಅತಿ ಶಿಕ್ಷಕರ ಬಗ್ಗೆ ಅಪಾರವಾದ ಗೌರವದ, ಅವ್ರ ಬಗ್ಗೆ ನಾನು ಅನೇಕವಾಗಿ ವಿಚಾರಗಳನ್ನ ಮಾತಾಡಿದ್ದೀನಿ. ನಾನು ಕೂಡ ನನ್ನ ವಿಡಿಯೋಗಳನ್ನು ಅನೇಕ ಶಾಲೆಗಳಿಗೂ ಕೂಡ ಏನಪ್ಪ ಅಂದ್ರೆ ಅದನ್ನು ನಾನು ಶೇರ್ ಮಾಡಿರ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಆದ್ದರಿಂದ ಎಷ್ಟೋ ಶಾಲೆಗಳಲ್ಲಿ ಇವತ್ತು ಅತಿ ಶಿಕ್ಷಕರಿಗೆ ಅವ್ರಿಗೆ ಗೌರವ ಸಿಗ್ತಾ ಇದೆ, ಅಪಾರವಾದ ನನ್ನ ಗೌರವ ಅದ. ಅತಿ ಶಿಕ್ಷಕರಿಗೆ ಗೌರವ ಅದ ಅಂತ ತಿಳ್ಕೊಂಡ ನೀವು ಹಿಂಗೆ ತಿಳ್ಕೊಳಕ್ಕೆ ಹೋಗ್ಬೇಡ್ರಲ್ಲ, ನಿಮ್ಮಿಂದ ಶಾಲೆ ನಡೆಯುತ್ತಂತ ನೀವು ನನಗೆ ಕಮೆಂಟ್ ಮಾಡಿದಿರಿ, ಸರ್ ಅತಿಥಿ ಶಿಕ್ಷಕರಿಂದನೇ ಶಾಲೆ ನಡೀತಾ ಇದೆ ಸರ್ ಅಂತ ನೀವು ನನಗೆ ಕಮೆಂಟ್ ಮಾಡಿದಿರಿ. ಹಾಂ, ನಡೆಯಾಗತ್ತೆ ಒಪ್ಕೊಳ್ತೇನೆ. ಇದನ್ನು ಯಾರು ಹೇಳಿದ್ರು? ಸರ್ಕಾರ ಹೇಳ್ತಾ ಅಥವಾ ಬಿ ಒ ಹೇಳಿದ್ರು ನಿಮ್ಮ ಕ್ಷೇತ್ರದ, ಅಥವಾ ಡಿ ಡಿ ಪಿ I ಹೇಳಿದ್ರು ನಿಮ್ಗೆ ನಿಮ್ಮಿಂದ ಶಾಲೆ ನಡೆಯಾಗತ್ತಂದ? ನೀವು ಹೆಂಗೆ ಸ್ವತಃ ಅನ್ಕೊಳ್ಳೋದೇ ನಾವು ನಮ್ಮಿಂದ ಶಾಲೆ ನಡೆಯಾಗತ್ತಂದ? ಒಬ್ರು ಯಾರಾದ್ರೂ ಬಿ ಒ ಆಫೀಸರ್ ಶಾಲೆಗೆ ಬಂದ್ರಪ್ಪ ಅಂದ್ರೆ ನಿಮ್ಗೆ ಹೆಡ್ ಮಾಸ್ಟರ್ ಬಂದು ಹೇಳ್ತಾರೆ, ದಯವಿಟ್ಟು ಎಲ್ಲ ಕ್ಲಾಸ್ಗಳು ನೋಡ್ಕೊಡ್ರಿ ಮೇಡಮ್, ದಯವಿಟ್ಟು ಎಲ್ಲ ಕ್ಲಾಸ್ ಸರ್ ನೋಡ್ಕೊಡ್ರೆ. ಅವ್ರು ಹೋಗ್ಕೊಂತಾರೆ. ಯಾರಾದರೂ ಬಿ ಒ ಕರ್ದಾರೆ ನಿಮ್ಮ ಅತಿ ಶಿಕ್ಷಕರಿಂದ ಶಾಲೆ ನಡೆಯಾಗತ್ರಿ ಮೇಡಮ್, ನಾ ಬಂದಿದ್ದೀನಿ, ಅವ್ರನ್ನ ಕರ್ಸ್ರಿ ಇಲ್ಲಿ ಹೆಡ್ ಮಾಸ್ಟರ್ ಸೀಟ್ ಮ್ಯಾಗ ಕುನ್ಸಿರ್ತಂತ. ಈ ನೀವು ಏ ನೀವು ಇನ್ನೂ ಮೂಢನಂಬಿಕೆ ಇಲ್ಲಿದ್ದೀರಿ, ನಮ್ಮಿಂದ ಶಾಲೆ ನಡೆಯಾಗತ್ತೆ ನಮ್ಮಿಂದ. ಏ ನಾನು ನಾ ಹೇಳೋದು ಅರ್ಥ ಮಾಡ್ಕೊಳ್ರಿ. ನಿಮಗೆ ಪೇಮೆಂಟ್ ಅವ್ರು ಹೆಚ್ಚು ಮಾಡಿಲ್ಲ, ಹೆಚ್ಚು ಮಾಡ್ಕೊಳ್ಬೇಕಂದ್ರೆ ಹೋರಾಟ ಮಾಡಬೇಕು. ಅತಿಥಿ ಶಿಕ್ಷಕರು ಅದ್ರ ಜೊತೆಗೆ ಶಿಕ್ಷಕ ಆಕಾಂಕ್ಷಿಗಳು ಎಲ್ಲ ಕೊಡ್ಕೊಂಡು ಏನು ಮಾಡ್ಬೇಕಂದ್ರೆ ಶಿಕ್ಷಕರ ನೇಮಕಾತಿ ಆಗ್ಬೇಕಂದ್ರೆ ಹೋರಾಟಕ್ಕೆ ಇಳಿಬೇಕು. ಎರಡು ನೂರ ಇಪ್ಪತ್ತೆಂಟು ಜನ ರಾಜ್ಯವನ್ನು ಆಳ್ತಿರ್ಬೇಕಾದ್ರೆ ಲಕ್ಷಾಂತರ ಜನ ನೀವು D Ed B Ed M A ಮಾಡ್ಕೊಂಡು ಕೂತಿದ್ದೀರಲ್ಲ, ನಿಮಗೆ ಮನ್ಯೋದಿಲ್ಲ ಅವರು. ಅಲ್ಲ, ಶಿಕ್ಷಣದಲ್ಲಿ ಸ್ವಲ್ಪ ಕಡಿಮೆ ಇರ್ಬೋದು ಅವರು ಆಶಾ ಕಾರ್ಯಕರ್ತೆಯರು, ಅವರು ಸಮಾಜಕ್ಕೆ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ, ಇಪ್ಪತ್ನಾಲ್ಕು ಗಂಟೆಗಳ ಕೆಲಸ ಮಾಡಾಕತ್ತೆ ಅಂತ ಹೇಳಾಕತ್ತಿದ್ರು ಅವರು. ಅವರು ಹೋರಾಟಕ್ಕೆ ಇಳಿದು ತಮ್ಮ ಸಂಬಳವನ್ನು ಹೆಚ್ಚು ಮಾಡ್ಕೊಂಡ್ರು. ನೀವು ಇವ್ರ ಮುಂದ್ಗಡೆ ಹೋರಾಟ ಮಾಡೋದಕ್ಕೆ ನೀವು ಯಾಕೆ ಇಳಿತಾ ಇಲ್ಲ? ನೀವು ಇನ್ನೂ ಕಮೆಂಟ್ ಬಾಕ್ಸ್ದಾಗ ಹೀರೋಗಳಾಗ್ಬಿಟ್ಟಿದ್ದೀರಿ.
ಎಲ್ಲದ ಆ ನಿಮ್ಮ ಸಂಘಟನೆ ಎಲ್ಲದ, ನಿಮ್ದು ಹೋರಾಟ ಎಲ್ಲದ? ಒಂದು ಕಡೆ ಅಲ್ಲಿ ಹಗಲು ರಾತ್ರಿ ಅನ್ನೋರಿಗೆ ಅವ್ರಿಗೆ ಅನ್ಯಾಯ ಆಗದ. ಇಲ್ಲಿ ನೀವೇನು ಮಾಡಕತ್ತೀರಿ? ನಮ್ಮಿಂದನೇ ಶಾಲೆ ನಡೆಯುತ್ತೆ ಅಂದರೆ ನಿಮ್ಮದು ನೀವು ಅನ್ಯಾಯ ಮಾಡ್ಕೊಳ್ತೀರಿ. ಹೊರಗೆ ಬರಲಿಲ್ಲ ಅಂದ್ರೆ ಶಾಲೆಗಿನ ನಿಮ್ಮಿಂದ ಏನು ನಡೀತದೆ ಶಾಲೆ? ನಾಳೆ ಏನು ಮಾಡ್ತಾರೆ ಗೊತ್ತೇನ್ರಿ ಇವ್ರು? ಈಗೇನು ಶಾಲೆಗಳದ್ರ ಒಂದೊಂದು ಶಾಲೆಗೆ ಇಬ್ಬರು ಶಿಕ್ಷಕರು ಅದಾರ, ಅಲ್ಲಿ ಕಡಿಮೆ ಸಂಖ್ಯೆ ಶಿಕ್ಷಕ ಮಕ್ಕಳ ಸಂಖ್ಯೆ ಅದ, ಅಲ್ಲಿ ಇಬ್ಬರು ಶಿಕ್ಷಕರ, ಅಲ್ಲಿ ಶಿಕ್ಷಕರ ಕೊರತೆ ಅದ. ಆ ಶಾಲೆಗಳನ್ನ ಏನು ಮಾಡ್ತಾರಪ್ಪ ಅಂದ್ರೆ ಒಂದು ದೊಡ್ಡ ಒಂದು K P S Karnataka public ಸ್ಕೂಲ್ಗೆ ಏನು ಮಾಡ್ತಾರೆ ಅಂದ್ರೆ ಮರ್ಜ್ ಮಾಡಿಬಿಡ್ತಾರೆ. ಎಲ್ಲ ಶಾಲೆಗಳನ್ನ ಮರ್ಜ್ ಮಾಡ್ತಾರೆ, ಕನ್ನಡ ಶಾಲೆಗಳ ಸಂಖ್ಯೆ ಕಡಿಮೆ ಮಾಡ್ತಾರೆ. ಬೇರೆ ಬೇರೆ ಶಾಲೆಗಳು ಕನ್ನಡ ಶಾಲೆಗಳನ್ನು ಒಂದು ಒಂದು ನಾಲ್ಕೈದು ಸ್ಕೂಲ್ ಕೊಡ್ಕೊಂಡು ಒಂದು ಸ್ಕೂಲ್ ಮಾಡಿಬಿಡ್ತಾರೆ. ಆವಾಗ ಅತಿ ಶಿಕ್ಷಕರು ಎಲ್ಲಿ ಹೋಗವ್ರ? ಮನೆ ಕಳಿಸ್ತಾರೆ ನಿಮ್ಮನ್ನು. ಏಜ್ ಬಾರ್ ಆಗಿರ್ತದೆ, ಹೋಗ್ರಿ ಅವಾಗ ರೋಜ್ಗಾರ್ ಕೆಲಸ ಮಾಡಕ್ಕೆ ಅಲ್ಲಿ ಹೋಗ್ರಿ. ನಾ M A M Ed board ಹಚ್ಕೊಟ್ರಿ ತಲೆಗೆ, ಡಿ ಎಡ್ ಬಿ ಎಡ್ ಹಚ್ಕೊಟ್ರಿ ತಲೆಗೆ, ರೋಜ್ಗಾರ್ ಕೆಲಸ ಮಾಡಕ್ಕೆ ಹೋಗ್ರಿ. ಇವತ್ತು ನೀವೇನಾದರೂ ಇಳಿಲಿಲ್ಲ ಅಂದ್ರೆ ಬ್ರಿಟಿಷರು ಯುದ್ಧ ಮಾಡಿವ್ಯಾರ ನಮ್ಗೆ? ಅವ್ರೇನು ಕೋಟ್ಯಾನು ಕೋಟಿ ಜನ ಭಾರತಕ್ಕೆ ಬರಕ್ಕಿಲ್ಲ, ಅವರ ಆಳಿ ಹೋಗ್ಯಾರ ಅಟ್ಟು ವರ್ಷ ನಮ್ಮನ್ನ. ಇನ್ನು ಇವ್ರು ಆಳೋದೇನು ದೊಡ್ಡ ಮಾತಿಲ್ಲ. ಒಗ್ಗಟ್ಟಾಗ್ರಿ, ಒಗ್ಗಟ್ಟದಿಂದ ಬ ಬರ್ರಿ. ಒಬ್ರು ತಮ್ಮಲೆ ನೋಡಿದ್ರು ಸಂಬಳ ಹೆಚ್ಚಾಗೈತೆ ಅಂದ್ರು ಖುಷಿ ಪಟ್ಟು ಬಿಡ್ತಾರೆ ಎಲ್ಲರು. ಏನಂತ ಸಂಬಳ ಹೆಚ್ಚು ಮಾಡಬೇಕು, ಏನಂತ ಮಾಡಬೇಕು, ಏನಂತ ನೇಮಕಾತಿನ ಮಾಡ್ಕೊಳ್ಬೇಕು? ನಮ್ಮನ್ನು ಆಡಿಸ್ಬಿಟ್ಟಿದಾರೆ ಅವ್ರು, ನಮ್ಮನ್ನು ಆಡಿಸ್ಬಿಟ್ಟಿದಾರೆ. ಹತ್ತು ಸಾವಿರ ಮಾಡ್ತಾರೆ, ಹನ್ನೆರಡು ಸಾವಿರ ಮಾಡ್ತಾರೆ, ಮೂರು ಸಾವಿರ ಕರೀತಾರೆ, ಐದು ಸಾವಿರ ಕರೀತಾರೆ. ಯಾರೋ ಒಬ್ರು ಕರೆದಿದ್ದನ್ನ ತಮ್ಮ ಹೆಸರಿಗೆ ಹಾಕೊಳ್ತಾರ. ಏ ನೀವು ಏನು ತಿಳ್ಕೊಂಡಿದ್ದೀರಿ? ಕಮೆಂಟ್ ಮಾಡೋದ್ರಿಂದ ಪೇಮೆಂಟ್ ಹೆಚ್ಚಾಗ್ತೈತೆ ತಂದ? ಸ್ವಲ್ಪ ಆದ್ರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಯಾರಾದ್ರೂ ಇದ್ರೆ ಹೋರಾಟಕ್ಕೆ ಬರ್ತೀರಿ. ಒಂದು ನೀ ಒಂದು ಡೇಟನ್ನು ಫಿಕ್ಸ್ ಮಾಡಿ. ಇಲ್ಲ ನೀವು ನನಗೊಂದು ಕೆಲಸ ಮಾಡಿ, ನಾನಾಗೆ ಹೋಗ ನಾನೇ ಹೋಗ್ತೀನಿ, ನನಗೆ ಅದ ನನಗೆ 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 ಏನು ಮಾಡ್ಕೊಂಡು ನನಗೆ ಗೊತ್ತದ. ಆದ್ರೆ ಯಾರಾದ್ರೂ ಬೇಕಲ್ಲ ಅದಕ್ಕೆ. ಗಾಂಧೀಜಿನ ಒಬ್ಬರ ಹೋರಾಟ ಮಾಡಲಿಲ್ಲ, ಸುಭಾಷ್ ಚಂದ್ರ ಬೋಸನ ಒಬ್ಬರ ಹೋರಾಟ ಮಾಡಿಲ್ಲ, ಭಗತ್ ಸಿಂಗ್ನು ಒಬ್ಬರ ಹೋರಾಟ ಮಾಡಿಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮನ ಒಬ್ಬರ ಹೋರಾಟ ಮಾಡಿಲ್ಲ. ಹಿಂದಿದ್ರೆ ಬೆಂಬಲಕ್ಕಿದ್ರಲ್ಲಿ ನಡ್ರಿ. ಪಬ್ಲಿಕ್ ಟಿವಿ ಅದ, ಟಿವಿ ನೈನ್ ಅದ, ಎಷ್ಟು ನ್ಯೂಸ್ ಚಾನೆಲ್ ಅದಾವಲ್ಲ, ಅಲ್ಲಿ ನಾ ನಾ ಮಾತಾಡ್ತೇನೆ. ಅಲ್ಲಿ ಬಂದು ನನಗೊಂದು ವೇದಿಕೆ ಕಲ್ಪಿಸ್ಕೊಡ್ರಿ ನೀವು, ಬರ್ರಿ ನನ್ನ ಜೊತೆ. ಸರ್ ಹಿಂಗೆ ಮಾಡೋದು ಹೇಳಿ ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ ನನಗೆ, ನಿಮ್ದೆಲ್ಲ ನಂಗೆ ಡೀಟೇಲ್ ಹೇಳ್ರಿ. ಹೋಗೋಣ್ರಿ ಮೀಡಿಯಾ ಮುಂದೆ ಹೋಗೋಣ್ರಿ, ಕುಂಡೋಣ್ರಿ, ಎಲ್ಲರನ್ನೂ ಕರ್ಸೋನು. ಕೊನೆಗೆ ಟಿ ವಿ ಮುಖಾಂತರ ಅದು ಬಂದಾಗಾದ್ರು ಈಗ ನನ್ನ ಚಾನಲನ್ನು ನೋಡ್ತೀರಿ, ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಜನ ನೋಡ್ತಿರ್ತೀರಿ ನೀವೆಲ್ಲ. ಅಷ್ಟು ಅಷ್ಟೇ ಜನ ಅದೇ ನೀವು D Ed B Ed M A ಮಾಡ್ಕೊಂಡಾರ ಲಕ್ಷ ಎಲ್ಲದ್ರಿ ಎಲ್ಲಾರು ನೀವು ನನ್ನ ವಿಡಿಯೋ ನೋಡ್ರಿ, ನನಗೆ ಸಪೋರ್ಟ್ ಮಾಡ್ರಿ, ನನಗೆ ದುಡ್ಡು ಬರ್ತದೆ. ಬ್ಯಾಡವ ಮರ ನಿಮ್ದೆಲ್ಲ ಬ್ಯಾಡ ನನಗೆ. ಅತಿ ಶಿಕ್ಷಕರ ನಿಮಗೆ ಜರಾರಿ ಏನಾದರೂ ಐತಿ ನಿಮ್ಗೆ, ನೀವು ಬರೀ ಏನು ಹೇಳ ಅಲ್ಲಿ ತಲೆ ಮ್ಯಾಗ ಬೋರ್ಡ್ ಹಚ್ಕೊರಿ, ಹಿಂಗೆ ತಲೆ ಮ್ಯಾಗ ಬೋರ್ಡ್ ಹಚ್ಕೊಟ್ರಿ ಹೇಳಿ, ನಮ್ಮಿಂದನ ಶಾಲೆ ನಡೀತಾ ಇದೆ, ನಮ್ಮದು ಸರ್ಕಾರಿ ಶಾಲೆಗಳು ಅತಿಥಿ ಶಿಕ್ಷಕರಿಂದ ನಡೀತಾ ಇದೆ. ನಿಮಗೆ ಏನು ಕೊಡ್ತಾರ ಅವರ ಜನ? ನಾಚಿಕೆ ಮಾನ ಮರ್ಯಾದೆ ಅದು ಐತಿ ನಿಮ್ಗೆ.
ನಾ ಮಾತಾಡೋ ಮಾತು ನಿಮ್ಗೆ ಕಠಿಣ ಅನಿಸ್ಬೋದು, ಆದ್ರೆ ಒಂದಲ್ಲ ಒಂದು ದಿನ ಇದ್ರ ಪಶ್ಚಾತ್ತಾಪ ನೀವು ಉಂಟೆ ಉಂಟೆ. ನಾ ಮೊದಲೇ ಇದಕ್ಕಿಂತ ಮುಂಚೆ ಹೇಳಿದ್ನ, ಪೇಮೆಂಟ್ ಹೆಚ್ಚು ಮಾಡ್ತಾರಲ್ಲ ಮೂವತ್ತು ಸಾವಿರ ಮಾಡಿ ಮಾಡಬೇಡಿ, ಮೂವತ್ತು ಸಾವಿರ ಬಿಂದಾಸ ಅತಿ ಶಿಕ್ಷಕ. ನೀವು ಮಾಡೋದೇ ಪರಿಶ್ರಮ ಪಡೋದೇ ನಿಮ್ಮಿಂದ ಕೆಲಸ ಆಗಾಗತೈತಿ. ನಿಮ್ಮ ನಿಮ್ಮ ಪರಿಶ್ರಮ ನಾನು ನೋಡಿದ್ದೀನಿ, ನಿಮ್ಗೆ ಗೊತ್ತದ, ನಿಮ್ಗೆ ಎಷ್ಟೋ ಜನ ಅಲ್ಲಿ ಸ್ಕೂಲ್ನಾಗ ಮರ್ಯಾದೆನೂ ತೆಗಿತಾರ. ಆದರೂ ಕೂಡ ಕಷ್ಟಪಟ್ಟು ನಿಮ್ಮ ನಿಮ್ಮ ಕುಟುಂಬಕ್ಕಾಗಿ, ನಿಮಗಾಗಿ, ನಿಮ್ಮ ಹೊಟ್ಟೆಪಾಡಿಗಾಗಿ ನೀವು ಹೋಗ್ತೀರ, ಒಪ್ಕೊಳ್ತೇನೆ ನಾನು. ಆದ್ರೆ ಎಷ್ಟು ದಿನ ನಡೀತದ, ಎಷ್ಟು ದಿನ ನಡೀತದ ಇದು? ಆ ಶಿಕ್ಷಕ ಆಕಾಂಕ್ಷಿಗಳು ಅವರು ಕೂಡ ಬರೋದಿಲ್ಲ. ಅವ್ರು ಏನ್ಕೊಂಡು ನಮಗೆ ಏನಾದರೂ ಒಂದು ಕೇಸ್ ಗೀಸ್ ಆಗುತ್ತಲ್ಲ, ಮೊದಲೇ ಹಿಂಗೆಲ್ಲ ನಡೆದೈತಿ ಇಲ್ಲಿ ಸರ್ಕಾರದಲ್ಲಿ, ನಮ್ಮ ಮೇಲೆ ಏನಾರ ಕೇಸ್ ಆಗುತ್ತು, ನಮ್ಮನ್ನು ಎಲ್ಲರ ಏನಾರ ಮಾಡ್ಯಾರಪ್ಪ, ನಾಳೆ ನಮ್ಗೆ ಜಾಬ್ ಸಿಗುತ್ತೆ, ಆತನ ಏನು ಮಾಡೋಣ ನಾವು? ಗೌರ್ಮೆಂಟ್ ನೌಕರಸ್ಥರು ಎಲ್ಲರೂ ಕೂಡ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದಾರೆ. ಹಾಗಾದ್ರೆ ಎಲ್ಲರೂ ಸರ್ಕಾರದ ತೆಗಿ, ನಿಮ್ದು ಏನೂ ಇಲ್ಲ, ಏನೋ ಸರ್ಕಾರ ನೌಕರಿ ಹಿಡಿದಿಲ್ಲ, ಎದುರಿಗೂ ಏನೂ ಇಲ್ಲ ನಿಮ್ದು, ಮತ್ತು ನೀವು ಹೋರಾಟ ಮಾಡಕ್ಕೆ ಕೇಳಿಂಗಿಲ್ಲ ಅಂದ್ರೆ ಆ ಹೆಣ್ಮಕ್ಳು ನೋಡಿ ನಾಚರಿ, ಆಶಾ ಕಾರ್ಯಕರ್ತೆ ಹೆಣ್ಮಕ್ಳು ನೋಡಿ ನಾಚರಿ. ಹಗಲಿ ರಾತ್ರಿ ಹೋರಾಟ ಮಾಡಿದ್ರೆ ಅವರು ತಮ್ಮ ಸಂಬಳವನ್ನು ಹೆಚ್ಚು ಮಾಡ್ಕೊಂಡ್ರಿ. ಮತ್ತು ನಾವು ಲಕ್ಷಾಂತರ ಜನ ಇದ್ಕೊಂಡು ಎರಡು ನೂರ ಇಪ್ಪತ್ತೆಂಟು ಜನರಿಗೆ ಅಂಜಾಗದೀವಿ, ಅವ್ರ ವಿರುದ್ಧ ಹೋರಾಟ ಮಾಡೋಕ್ಕಾಗಂಗಿಲ್ಲ ನಮ್ಗೆ, ಆಗಂಗಿಲ್ಲ, ಆಗೋದಿಲ್ಲ. ಯಾಕಂದ್ರೆ ನಮ್ಮದು ಶಿಕ್ಷಣ, ಸ್ವಾರ್ಥ, ಗರ್ವ, ದರಿದ್ರ ಮತ್ತು ದಾರಿದ್ರ್ಯತನ ನಮ್ಮನ್ನು ಕಾಡಾಗದತಿ, ಆಗೋದಿಲ್ಲ. ನಾವು ಬರೀ ಕಮೆಂಟ್ ಬಾಕ್ಸ್ನಾಗ ಹೀರೋ ಆಗೋದು, ನಾವು ಕಮೆಂಟ್ ಬಾಕ್ಸ್ನಾಗ ಆಗೋದು. ನೀವು ಯಾರೂ ಉದ್ಧಾರ ಆಗೋ ಲಕ್ಷಣ ಕಾಣಾಗೋದಿಲ್ಲ ನಮ್ಗೆ. ಹೇಳ್ತಾರೆ ಎಲ್ಲರೂ ಶಿಕ್ಷಣ ಪಡ್ಕೊಳ್ಬೇಕು ಜ್ಞಾನಕ್ಕಾಗಿ. ಏನು ಜ್ಞಾನಕ್ಕಾಗಿ ಪಡ್ಕೊಳ್ಳೋದು? ಇಲ್ಲಿ ಮನ್ನಾಗಿ ಜ್ಞಾನಕ್ಕಾಗಿ ಪಡ್ಕೊಳ್ತಾರೆ. ಉದ್ಯೋಗ ಇಲ್ಲ ಸರಿಯಾಗಿ, ಉದ್ಯೋಗಗಳು ಸೃಷ್ಟಿ ಮಾಡ್ತಾ ಇಲ್ಲ. ನಾಳೆ ಶಾಲೆಗಳನ್ನೆಲ್ಲ ಮರ್ಜ್ ಮಾಡ್ತಾರೆ. ಅವಾಗ ಏನು ಮಾಡೋದು ಗೊತ್ತೇನೆ, ಎಲ್ಲರೂ ಕೈಗೆ ಕೊಬ್ಬರಿನೇ ಹಚ್ಕೊಳ್ಳೋದು, ಅದು ತುಟ್ಟೆಗೈತಿ, ಹಚ್ಕೊಂಡು ಲಬ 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 ಹೋಗೋ ತಿರ್ಗಾಡೋದು. ನಾವು ನಾ ಮಾತಾಡೋ ಮಾತು ನಿಮ್ಗೆ ಕಠಿಣ ಅನ್ಸ್ಬೋದು, ಬೈರಿ ನನಗೆ ನಡೀತದ ಬೈರಿ. ಅತಿ ಶಿಕ್ಷಕರು ನಿಮ್ಗೊಂದು ಮಾತಾಡ್ತೇನೆ, ಸ್ಕೂಲ್ದಿಂದ ಹೊರಗಡೆ ಬರ್ರಿ, ನಿಮ್ಮ ಕೈ ಮುಗಿತೇನೆ ನಾವು ಹೊರಗಡೆ ಬರಲಿ ಅಂದ್ರೆ ಶಿಕ್ಷಕರ ನೇಮಕಾತಿ ಆಗ್ತದೆ. ಕಷ್ಟಪಟ್ಟು ಓದಾಗದಾರ ಜನ, ನೀವು ಓದ್ಕೊಳ್ರಿ. ಕಮೆಂಟ್ ಬಾಕ್ಸ್ನಾಗ ಕೇಳ್ತೀರಿ, ಹಾಂ, ಅದು ಯಾರೋ ಒಬ್ಬ ರಾಜಕೀಯ ಮಾತಾಡಿದ್ದಾಗ ಪೇಮೆಂಟ್ ಹೆಚ್ಚಳ ಮಾಡಿ ನಿಮ್ಮ ಕಮೆಂಟ್ಸ್ ಓದ್ತಾರ ಅವ್ರ, ಏನು ತಿಳ್ಕೊಂಡು ಮಾಡಾಕದ್ರಿ ನೀವು? ಒಂದು ಕೆಲಸ ಮಾಡಿರಿ, ನನಗೊಂದು ವೇದಿಕೆಯನ್ನು ಕಲ್ಪಿಸಿಕೊಡ್ರಿ. ಯಾರು ನನಗೆ ವೇದಿಕೆಯನ್ನು ಕಲ್ಪಿಸ್ಕೊಡೋಕೆ ಇಚ್ಛ ಇಚ್ಛಿಸ್ತಿರಲ್ಲ ಅವ್ರು ದಯವಿಟ್ಟು ಏನು ಮಾಡ್ರಪ್ಪ ಅಂದ್ರೆ ನನಗೊಂದು ವೇದಿಕೆಯನ್ನು ಕಲ್ಪಿಸ್ಕೊಡೋಂಥ ಪ್ರಯತ್ನ ಮಾಡಿರಿ, ನಾನು ಮಾತಾಡ್ತೀನಿ. ಇಲ್ಲ ನಾನು ವೇದಿಕೆ ಕಲ್ಪಿಸ್ಕೊಳ್ಳೋದು ನನಗೆ ಗೊತ್ತದ, ನೀವು ಬರ್ರಿ, ಹೋರಾಟ ಮಾಡೋಣ. ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ, ಶಿಕ್ಷಕರ ನೇಮಕಾತಿ ಆಗ್ತದೆ, ಕರೀತಾರೆ. ನಾವೆಲ್ಲರೂ ಒಟ್ಟಿಗೆ ನಿಂತಂದ್ರೆ ಸರ್ಕಾರವನ್ನು ಬೀಳಿಸೋ ಶಕ್ತಿನೂ ನಮ್ಮಲ್ಲದ. ಇದನ್ನು ತಿಳ್ಕೊರಿ ನೀವು. ಶಿಕ್ಷಕನಿಗಿರ್ತಕ್ಕಂಥ ಶಿಕ್ಷಕನೇ ಆಗಿರ್ಬೋದು ಅಥವಾ ಶಿಕ್ಷಣವನ್ನು ಪಡೆದವರಿಗೆ ಆಗಿರ್ಬೋದು. ಅದಕ್ಕೆ ಅಂಬೇಡ್ಕರ್ ಓದು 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 ಶತ್ರುಗಳ ನಿನ್ನ ಜ್ಞಾನಕ್ಕೆ ಮಾತ್ರ ಹೆದರುತ್ತಾರೆ ಅಂತಂದೆ. ಆದರೆ ನೀವೇನು ಮಾಡಿರಪ್ಪ ಅಂದ್ರೆ ಓದಿ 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 ಸ್ವಾರ್ಥಿಗಳಾಗಿದ್ದೀರಿ, ಗರ್ವದಿಂದ ಮೆರೆದಿರಿ, ದರಿದ್ರ ಮತ್ತು ದಾರಿದ್ರ್ಯತನ ನಿಮ್ಮನ್ನು ಕಾಡಾಗುತ್ತೆ. ಇಂಥದ್ದನ್ನ ಎಲ್ಲಿ ನೋಡಲಿಲ್ಲ ಮರಾಯ.
ದಯವಿಟ್ಟು ಹೋರಾಟಕ್ಕೆ ಬೆಂಬಲ ಕೊಡ್ರಿ, ನನಗೊಂದು ವೇದಿಕೆಯನ್ನು ಕಲ್ಪಿಸಿಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋ ಮುಖಾಂತರ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ವಿಡಿಯೋಗಾಗಿ ಮತ್ತೆ ಬರ್ತೀನಿ ನಾನು. ಹೋರಾಟವನ್ನು ನಿಲ್ಲಿಸಿದ್ರೆ ಜೈ ಹಿಂದ್.